ಎಲ್ಲಿಗೆ ಹೋಗ್ತಾ ಇದೀವಿ?
ನಾವು ಕರಿಯಪ್ಪನ ದೊಡ್ಡಿ.
ಕರಿಯಪ್ಪನ ದೊಡ್ಡಿ. ಫಸ್ಟ್ ಟೈಮ್ ಹೋಗ್ತಾ ಇರೋದು ನಾನು. ತುಂಬಾ ರಶ್ ಇರುತ್ತೆ ಅನ್ಸುತ್ತೆ, ಲೇಟ್ ಆಗ್ಬಿಟ್ಟಿದೆ. ಹಾಯ್ ಫ್ರೆಂಡ್.
ಗಾಡಿ ಪಾರ್ಕ್ ಮಾಡ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬಾ ರಶ್ ಇದೆ. ಇವಳಿಗಂದೆ ಆಗ್ಲೇ ಬಾ 6 ಗಂಟೆಲೆ ಹೋಗೋಣ ಅಂತ, ಎಷ್ಟು 5 ಗಂಟೆಲೆ ಹೋಗೋಣ ಅಂತ ಹೇಳಿದೆ.
ಇಲ್ಲ ಇಲ್ಲ, ಬೆಳಿಗ್ಗೆಯಿಂದ ಇವನೇ ಲೇಟ್ ಮಾಡಿದ್ದು, ನಾನಲ್ಲ.
ಬಟ್ ಏನು ಮಾಡೋಕ್ಕಾಗಲ್ಲ, ದರ್ಶನ ಮಾಡೋಣ ಬನ್ನಿ. ಫ್ರೆಂಡ್ಸ್, ರಶ್ ನೋಡಿ ಎಷ್ಟಿದೆ. ಬಾಲಂಗೋಚಿ 1 ಕಿಲೋಮೀಟರ್ ಇರ್ಬೋದೇನೋ ರಶ್. ಜೈ ಶ್ರೀರಾಮ್.
ಗೈಸ್, ಗೌತು ಅನಿಗೇನೋ ಕೊಡಿಸ್ತಿದ್ದಾನೆ ನೋಡಿ, ತಗೋ ತಗೋ ಅಂತ. ಆಟ ಆಡಕ್ಕಂತೆ ಅನಿ. ಎಲ್ಲ ಎದ್ರಿಕೊಬಿಡ್ಬೇಕು ನಾವು. ಅನಿಗ್ ಮಾತ್ರ ತಗೊಂಡೆ, ಮುದ್ದುಗೆ
ಮುದ್ದು ನೀ ತಗೋ.
ನಾ ತಗೊಂಡ್ರೆ ನೀನೇನಾದ್ರು ಕೊಡ್ಸ.
ಏನೇನ್ ತಗೊಂಡೆ
ಇದು ನಮ್ಮ ಮುದ್ದುಗೆ. ಇವನು ಅನೀಶಗ್ ಮಾತ್ರ ಕೊಡಿಸ್ತಾ ಗೈಸ್. ನಾನು ನನ್ನ ಸೊಸೆಗ್ ತಗೋತಾ ಇದ್ದೀನಿ. ಮತ್ತೆ ಇವನು ಕೊಡ್ಸಿದೀನಿ ನೋಡಿ, ಬೇಬಿ ಬೇಕಂತ ಇವನಿಗೆ.
ನೋಡಿ.
ಈ ಶ್ಲೋಕದಲ್ಲಿ ಅರ್ಜುನನು ಗೂಢಾಕೇಶ ಎಂದು ಕರೀತಾರೆ. ಗೂಢಾಕೇಶ ಅಂತ ಕರೀತಾರೆ. ಯಾಕೆ ಗೂಢಾಕೇಶ ಅಂದ್ರೆ ಅವನು ನಿದ್ರೆಯನ್ನ ಗೆದ್ದಿದ್ದಾನೆ. ನಾಲ್ಕು ಸಂಪ್ರದಾಯದಿಂದ ತಗೊಂಡು ಬರೆದಿದ್ದಾರೆ. ರಾಮಾನುಜ ಸಂಪ್ರದಾಯ, ಮಧ್ವ ಸಂಪ್ರದಾಯ, ಶ್ರೀ ಸಂಪ್ರದಾಯ, ಎಲ್ಲರೂ ಪಾಯಿಂಟ್ಸ್ ತಗೊಂಡು ಬರೆದಿದ್ದಾರೆ. ಹಾಗಾಗಿ ತುಂಬಾ ಚೆನ್ನಾಗಿದೆ. ಪ್ರಪಂಚದಲ್ಲಿ ಅತಿ ನೋಡಿ ವಾಚ ಕೃಷ್ಣ ಅಂದ್ರೆ ಅವನು ಯಾವ ರೀತಿ ಅಂತ ಇದ್ರದ್ದು ಅನುವಾದ.
ಇರುತ್ತೆ
ಸಂಜೆಯನ್ನು ಹೇಳಿದನು ರಾಜನೇ ಪಾಂಡುಪುತ್ರರ ಇದನ್ನ ಅದಾದ್ಮೇಲೆ ಇದ್ರ ಮೀನಿಂಗು.
ಇಷ್ಟೊಂದು ರಶ್ ಇದೆ.
ನೋಡಿ, ಪ್ರಸಾದ ಸಾಲಲ್ಲ ಅಂತ 1 ಪ್ಲೇಟು, 2 ಪ್ಲೇಟು, 3 ಪ್ಲೇಟಲ್ಲಿ ಹಾಕಿ ಬಂದು ತಿಂತವಳೆ.
ನಂಗಲ್ಲ ಗೈಸ್, ನಾನ್ ತಿನ್ನೋದ್ ಸ್ವಲ್ಪ.
ಗೈಸ್, ಇವತ್ತಿನ ವ್ಲಾಗ್ ಕಂಪ್ಲೀಟ್ ಆಯ್ತು.
ದರ್ಶನ ಎಲ್ಲ ಚೆನ್ನಾಗಾಯ್ತು. ಪಾರ್ಕಿಂಗ್ ತುಂಬಾ ದೂರ ಮಾಡಿದೀವಿ, ನಡ್ಕೊಂಡು ಹೋಗ್ತಾ ಇದೀವಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಆಯ್ತು. ಮುಂದಿನ ವಿಡಿಯೋ ಯಾವುದು ಅಂತ ವೆಯ್ಟ್ ಮಾಡ್ತಾ ಇರಿ. ಅಲ್ಲಿವರೆಗೂ bye bye, sweet dream.
Good night.